ಪ್ರಿಯ ನಿರೀಕ್ಷಕರೇ ನಮಸ್ಕಾರ. ಜ್ಞಾನಭಾರತಿ ಡಿಜಿಟಲ್ ಮಾಧ್ಯಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಅಡಿಕೆ ಕದ್ರೆ ದಿನದ ಕೂಳು, ಆನೆ ಕದ್ರೆ ವರ್ಷದ ಕೂಳು, ಅಂಬಾರಿ ಕದ್ರೆ ಜೀವನ ಪೂರ್ತಿ ದುಡ್ಡು. ವೀಕ್ಷಕರೇ, ಈ ನವಗ್ರಹ ಅನ್ನೋ ಸಿನಿಮಾವನ್ನ ನೋಡಿರ್ತೀರಾ. ಇಡೀ ಸಿನಿಮಾದ ಕತೆ ಇರೋದೇ ಮೈಸೂರು ಅರಮನೆಯಲ್ಲಿರುವಂತಹ ಚಿನ್ನದ ಅಂಬಾರಿಯನ್ನ ಕಳ್ಳತನ ಮಾಡೋದ್ರ ಬಗ್ಗೆ. ಸಿನಿಮಾದಲ್ಲಿ ತೋರಿಸಿರೋ ಹಾಗೆ ಅರಮನೆಯಲ್ಲಿರೋ ಆ ಅಂಬಾರಿ ಕದಿಯೋದು ಅಷ್ಟು ಸುಲಭ ಅಂತೂ ಖಂಡಿತ ಅಲ್ಲ. ಕದಿಯೋದು ಬಿಡಿ, ಮುಟ್ಟೋದಕ್ಕೂ ಕೂಡ ಸಾಧ್ಯ ಇಲ್ಲ. ಅಷ್ಟೊಂದು ಟೈಟ್ ಸೆಕ್ಯೂರಿಟಿಯಲ್ಲಿ ಅಂಬಾರಿಯನ್ನ ಇಡಲಾಗಿರುತ್ತೆ. ಆದರೆ ಈಗೊಂದು ಆತಂಕದ ಸುದ್ದಿ ಕೇಳಿ ಬರ್ತಿದೆ. ಅದೇನಂದ್ರೆ, ಮೈಸೂರಿನ ಅರಮನೆಯಲ್ಲಿದ್ದಂತಹ ಈ ಅಂಬಾರಿ ಈಗ ಮಿಸ್ಸಿಂಗ್ ಆಗಿದೆಯಂತೆ. ಅರಮನೆಯಲ್ಲಿದ್ದ ಅಂಬಾರಿ ನಾಪತ್ತೆ, ಮೂರು ತಿಂಗಳಿಂದ ಕಾಣ್ತಿಲ್ಲ ಅಂಬಾರಿ. ಏಳ್ನೂರೈವತ್ತು ಕೆ ಜಿ ತೂಕದ ಅಂಬಾರಿಯನ್ನ ಕದ್ದು ಬಿಟ್ರ. ಮೈಸೂರು ಅರಮನೆ ಒಂದು ಸಾರ್ವಜನಿಕ ಆಸ್ತಿ. ಪ್ರವಾಸಿಗರಿಗೆ ಹಾಗೂ ಸಾರ್ವಜನಿಕರಿಗೆ ಅರಮನೆಯ ವೀಕ್ಷಣೆ ಮಾಡೋದಕ್ಕೆ ಅವಕಾಶ ಇದೆ. ಅದಕ್ಕೆ ಆದಂತಹ ಟಿಕೆಟ್ ದರವನ್ನು ಕೂಡ ನಿಗದಿ ಮಾಡಲಾಗುತ್ತೆ. ಹೀಗೆ ಮೈಸೂರು ಅರಮನೆಗೆ ಹೋಗೋರು ಅಲ್ಲಿರೋ ಏಳ್ನೂರೈವತ್ತು ಕೆ ಜಿ ತೂಕದ ಚಿನ್ನದ ಅಂಬಾರಿಯನ್ನು ಕೂಡ ನೋಡ್ಕೊಂಡು ಬರ್ತಾರೆ. ಆದರೆ ಈಗ ಅರಮನೆಯಲ್ಲಿರುವಂತಹ ಚಿನ್ನದ ಅಂಬಾರಿಯೇ ಕಾಣ್ತಾ ಇಲ್ಲ. ಅಂಬಾರಿ ಇಡೋ ಜಾಗದಲ್ಲಿ ಸ್ಕ್ರೀನನ್ನು ಹಾಕಲಾಗಿದೆ. ಮೂರು ತಿಂಗಳಿಂದ ಯಾರೂ ಅದನ್ನು ನೋಡೋದಕ್ಕೆ ಸಾಧ್ಯವಾಗ್ತಿಲ್ಲ. ಹಾಗಾದರೆ ಅಂಬಾರಿ ಎಲ್ಲೋಯ್ತು, ಏನಾಯಿತು? ಒಂದೊಂದೇ ಪ್ರಶ್ನೆಗಳು ಕಾಡೋದಕ್ಕೆ ಶುರುವಾಗಿದೆ. ಹಿರಿಯ ಪತ್ರಕರ್ತೆಯಾದಂತಹ ವಿಜಯಲಕ್ಷ್ಮಿ ಶಿಬರೂರ್ ಅವರ ವಿಜಯ ಟೈಮ್ಸ್ ಚಾನಲ್ನಲ್ಲಿ ಅಂಬಾರಿ ಮಿಸ್ಸಿಂಗ್ ಬಗ್ಗೆ ಒಂದು ವಿಡಿಯೋ ಕೂಡ ಹರಿದಾಡ್ತಾ ಇದೆ. ಅಂಬಾರಿ ಎಲ್ಲೋಯ್ತು? ಅರಮನೆಯ ಆಡಳಿತ ಮಂಡಳಿ ಏನಾದರೂ ಮುಚ್ಚಿಡ್ತಿದೆಯಾ? ಅಂಬಾರಿ ಕಳ್ಳತನವೇ ಆಗೋಯ್ತಾ? ಹಾಗಾದರೆ ಇದ್ರ ಬಗ್ಗೆ ಹೇಳೋದಕ್ಕೂ ಮುನ್ನ ಒಮ್ಮೆ ಮೈಸೂರಿನ ಚಿನ್ನದ ಅಂಬಾರಿಯ ಇತಿಹಾಸವನ್ನು ನೋಡೋಣ. ವೀಕ್ಷಕರೇ, ಮೈಸೂರಿನ ಚಿನ್ನದ ಅಂಬಾರಿ ಸುಮಾರು ಏಳ್ನೂರ ಐವತ್ತು ಕೆ ಜಿ ತೂಕವನ್ನು ತೂಗುತ್ತೆ. ಸಾಕಷ್ಟು ಜನ ಇದು ಪೂರ್ಣವಾಗಿ ಚಿನ್ನದ ಅಂಬಾರಿಯೇ ಅಂತಲೇ ಅಂದ್ಕೊಂಡಿದ್ದಾರೆ. ಆದರೆ ಹಾಗಿಲ್ಲ. ಕೆಳಭಾಗದಲ್ಲಿರೋ ಅಧಿಷ್ಠಾನ ಹಾಗೂ ಅಂಬಾರಿಯ ಒಳಭಾಗದಲ್ಲಿ ಮರವನ್ನು ಬಳಸಲಾಗಿದೆ. ಅಂಬಾರಿಯಲ್ಲಿ ಬಳಸಿರೋ ಚಿನ್ನ ಸುಮಾರು ಎಂಬತ್ತು ಕೆ ಜಿ ಆಗಿದೆ. ಇನ್ನುಳಿದಿದ್ದೆಲ್ಲ ಮರದಿಂದ ಕೂಡಿದೆ. ಇದರ ವಿನ್ಯಾಸ ಪೂರ್ಣವಾಗಿ ಹಿಂದೂ ಹೊಯ್ಸಳ ಶೈಲಿಯಲ್ಲಿದೆ. ಇದು ಷಟ್ವರ್ಗದಿಂದ ಕೂಡಿದ್ದು ಒಟ್ಟು ಆರು ಭಾಗಗಳಿದೆ. ಅಂದ್ರೆ ಕೆಳಗೆ ಸಿಂಹಪಾದ, ಅದರ ಮೇಲೆ ಅಧಿಷ್ಠಾನ ಭಾಗ, ಇದು ಕುಳಿತುಕೊಳ್ಳುವ ರೀತಿ ಇರುತ್ತೆ. ನಂತರ ಸ್ತಂಭ ಭಾಗ, ಇಲ್ಲಿ ಒಟ್ಟು ಹದಿನಾರು ಕಂಬಗಳಿಂದ ಕೂಡಿರುತ್ತೆ. ಇದರಲ್ಲಿ ಜೋಡಿ ಸ್ತಂಭ ಕೂಡ ಇರುತ್ತೆ. ಅದರ ಮೇಲೆ ಪ್ರಭ, ನಂತರ ಕಪೋತ, ಪೂರ್ತಿ ಮೇಲ್ಭಾಗದಲ್ಲಿ ಇಳಿಜಾರಾದ ಶಿಖರವನ್ನು ನೋಡಬಹುದು. ಅಲ್ಲಿ ಎರಡು ಪಂಚಕಲಶಗಳಿವೆ. ಜೊತೆಗೆ ರಾಜತತ್ವವನ್ನು ತೋರಿಸೋದಕ್ಕೆ ಆನೆಯ ದಂತಗಳಿಂದ ಮಾಡಿದಂತಹ ಸುಮಾನಗಿರಿಗಳನ್ನು ನೋಡಬಹುದು. ಹಾಗೆ ಕಲಶದ ಕೆಳಗೆ ಕೆಂಪು ಹಾಗೂ ಹಸಿರು ದೀಪಗಳಿವೆ. ಅದರ ಸ್ವಿಚ್ಚು ಮಹಾರಾಜರ ಕೈಯಲ್ಲಿ ಇರ್ತಿತ್ತು. ಇದನ್ನ ಸವಾರಿ ನಿಲ್ಲಿಸೋದಕ್ಕೆ ಹಾಗೂ ಸಾಗೋದಕ್ಕೆ ಬಳಸಲಾಗ್ತಾ ಇತ್ತು. ಇಂಥ ಪರಂಪರೆಯುಳ್ಳಂತಹ ಅಂಬಾರಿ ಹೈ ಸೆಕ್ಯೂರಿಟಿಯಲ್ಲಿ ಇರುತ್ತೆ. ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಅದರ ಮೇಲೆ ಕಣ್ಣಿಟ್ಟಿರ್ತಾರೆ. ಸಿ ಸಿ ಟಿ ವಿಗಳು ಕೂಡ ಇದೆ. ಇಷ್ಟೆಲ್ಲ ಆದರೂ ಅಂಬಾರಿ ನಾಪತ್ತೆ ಆಗಿದೆಯಾ? ಖಂಡಿತ ಇಲ್ಲ. ಈ ತರಹದ ಸುದ್ದಿ ಬಂದಿರೋದು ಕೇವಲ ವಿಜಯ ಟೈಮ್ಸ್ ಅನ್ನೋ ಸುದ್ದಿವಾಹಿನಿಯಲ್ಲಿ ಅಷ್ಟೇ. ಅದನ್ನು ಹೊರತುಪಡಿಸಿ ಎಲ್ಲೂ ಇದರ ಬಗ್ಗೆ ಸುದ್ದಿ ಬಂದಿಲ್ಲ. ಅಂಬಾರಿಯ ಮುಂದೆ ಪರದೆ ಹಾಕಿರೋದಕ್ಕೆ ಕಾರಣ ಆ ಭಾಗದಲ್ಲಿ ಮರದ ಕೆಲಸ ನಡೀತಿದೆಯಂತೆ. ಹೀಗಾಗಿ ಮೇಂಟೆನೆನ್ಸ್ಗೆ ಅಂತ ಅಲ್ಲಿ ಪರದೆಯನ್ನು ಮುಚ್ಚಲಾಗಿದೆ. ಅದನ್ನು ಬಿಟ್ಟು ಯಾವ ಕಳ್ಳತನವೂ ಕೂಡ ನಡೆದಿಲ್ಲ. ಅಂಬಾರಿಯನ್ನು ಕಳ್ಳತನ ಮಾಡೋದಕ್ಕೂ ಅಸಾಧ್ಯ. ಆ ಸಾಹಸಕ್ಕೆ ಕೈ ಹಾಕೋ ಧೈರ್ಯವನ್ನು ಕೂಡ ಯಾರೂ ಮಾಡೋದಿಲ್ಲ. ಮಾಡಿದರೆ ಉಳಿಯೋದೂ ಇಲ್ಲ. ವೀಕ್ಷಕರೇ, ನಾವು ಕೊಟ್ಟಂತಹ ಈ ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದಕ್ಕೆ ದಯವಿಟ್ಟು ಮರಿಬೇಡಿ. ನಮಸ್ಕಾರ, ಟೇಕ್ ಕೇರ್, ಬಾಯ್ ಬಾಯ್. ಮತ್ತೆ ಭೇಟಿಯಾಗೋಣ.